ಈಗ ನೀವು ತಾಯಿ ಜಗನ್ಮಾತೆಯ ಪ್ರೇರಣೆ ಆಯ್ತು, ಆ ಕ್ಷಣದಲ್ಲಿ ನಾನು ತಗೊಂಡಂತಹ ನಿರ್ಧಾರ ಅಂತ ಹೇಳೋದು
ವಿಶೇಷವಾಗಿ ತಾಯಿಯ ಒಂದು ಆಜ್ಞೆ ಅಂತಾನೆ ಹೇಳ್ಬೋದು ಅದನ್ನ.
ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡೋದಿರ್ಬೋದು, ಕಷ್ಟ ಅಂತ ಬಂದವರಿಗೆ ಸ್ಪಂದನೆ ಮಾಡೋದಿರ್ಬೋದು.
ಈಗ ನಾನೊಬ್ಬರಿಗೆ ಧರ್ಮ ಮಾಡಿದೆ, ಭಗವಂತ ನನ್ಗೆಲ್ಲೋ ಒಂದ್ ಕಡೆ ಧರ್ಮವನ್ನ ಕೊಡ್ತಾನೆ.
ಆಧ್ಯಾತ್ಮಿಕ ಸಾಧನೆ ಮುಖ್ಯ ಅಂತ ಗೊತ್ತಾಯ್ತು, ಯಾಕೆ ಬೇಕು?
ಮನುಷ್ಯನ ಒಂದು ಜೀವನದಲ್ಲಿ ಪ್ರತಿಯೊಬ್ಬರ ಜೀವನ ತನ್ನನ್ನ ತಾನು ಮರ್ತ್ಬಿಟ್ಟಿರ್ತಾನೆ, ಒಂದು ಪರಮಾತ್ಮನಲ್ಲಿ ಲೀನವಾಗುವುದು ಅಂತ ಹೇಳ್ತೀವಿ ನಾವು ಅದನ್ನ.
ಆತ್ಮತೃಪ್ತಿ ಅನ್ನೋದು ಸಿಗ್ತಾ ಇದೆಯಾ?
ಆತ್ಮತೃಪ್ತಿ ಅನ್ನುವಂತಹ ಒಂದು ಶಬ್ದವೇ ತುಂಬಾ ದೊಡ್ಡ ಶಬ್ದ ಅಂತ ಹೇಳಿ.
Arun Sharma Guruji ಜ್ಯೋತಿಷಿಗಳು. ಸನಾತನ ಧರ್ಮದ ರಕ್ಷಣೆ ನಮ್ಮೆಲ್ಲರ ಹೊಣೆ ಎನ್ನುವ ಶ್ರೀ ಸಿದ್ಧಾಂತ ಅರುಣ್ ಶರ್ಮಾ ಗುರೂಜಿಯವರು ಮೂಕಾಂಬಿಕಾ ಆಸ್ಟ್ರೋ ಜ್ಯೋತಿಷಿಗಳು. ಸಾಮಾಜಿಕ ಕಳಕಳಿ ಹೊಂದಿರೋ ಇವರು ದಾನ ಧರ್ಮಕ್ಕೆ ಸದಾ ಮುಂದು. ಹಾಗೆ ಬಡವ ಬಲ್ಲಿದರ ಸಹಾಯಕ್ಕೆ ಅಭಯ ಹಸ್ತ ಚಾಚುತ್ತಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಿರಂತರ ಸಹಾಯ, ಕಷ್ಟದಲ್ಲಿದ್ದವರಿಗೆ ಪೂಜೆಗಳ ಮೂಲಕ ಅಭಯ ನೀಡ್ತಿದ್ದಾರೆ. ಹಾಗಾಗಿ ಅರುಣ್ ಶರ್ಮಾ ಗುರೂಜಿಯವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. MBA ಪದವೀಧರರಾಗಿರುವಂತಹ ಇವರು ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಿದ್ದಾರೆ. ಜ್ಯೋತಿಷ್ಯದಲ್ಲಿ ಸಾಧಕರು ಕೂಡ. ಜೊತೆಗೆ ತಾನು ದುಡಿದ ಹಣದಲ್ಲಿ 20 ಭಾಗವನ್ನ ಜನಸೇವೆಗೆ ಮುಡುಪಾಗಿಟ್ಟಿರುವಂತಹ ಇವರು ಸಮಾಜಮುಖವಾಗಿ ನಿರಂತರವಾಗಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹೌದು, ಇವತ್ತು ನಾವು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀವಿ ಪಂಡಿತ್ ಶ್ರೀ ಸಿದ್ಧಾಂತ ಅರುಣ್ ಶರ್ಮಾ ಗುರೂಜಿಯವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗುರುಭ್ಯೋ ನಮಃ. ನಮಸ್ಕಾರ
ಗುರುಗಳೇ. ಆಧ್ಯಾತ್ಮಿಕ ಸಾಧನೆ ಅನ್ನೋದು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಜೀವನದಲ್ಲೂ ಮುಖ್ಯ ಅನ್ನುವಂಥ ಅರಿವೇ ಬಹಳಷ್ಟು ಮಂದಿಗಿಲ್ಲ. ಯಾಕಂದ್ರೆ ಓದು ಅನ್ನೋದು ನಮ್ಮನ್ನ ಬೇರೆ ದಿಕ್ಕಿನತ್ತ ತಗೊಂಡು ಹೋಗತ್ತೆ. ನೀವು MBA ಪದವೀಧರರಾಗಿದ್ದೀರಿ, ಸಮಾಜದಲ್ಲಿ ದೊಡ್ಡ ಸ್ಥಾನವನ್ನ ನೀವು ಅಲಂಕರಿಸಿದವರು. ಆಧ್ಯಾತ್ಮಿಕ ಅನ್ನೋದು ನಿಮ್ಮನ್ನ ಸೆಳೆಯತ್ತೆ. ಜ್ಯೋತಿಷ್ಯದಲ್ಲಿ ನೀವು ಸಾಧನೆ ಮಾಡ್ತೀರಿ ಅನ್ನೋದಾದ್ರೆ ನಿಮಗೆ ಪ್ರೇರಣೆ ಏನು ಅಂತ ಕೇಳ್ಬೋದಾ?
ವಿಶೇಷವಾಗಿ ಮನೆಯೇ ಪ್ರಥಮ ಪಾಠಶಾಲೆ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಇದು ಜ್ಯೋತಿಷ್ಯ ಅನ್ನುವಂಥದ್ದು ನಮ್ಮ ತಾತ ನಮ್ಮ ಮುತ್ತಾತನ ಕಡೆಯಿಂದನೂ ಬಂದಿದ್ದು. ನಮಗೆ ಇದೊಂಥರ ಬಳುವಳಿ ಅಂತಲೂ ಹೇಳ್ಬೋದು. ಇದು ವಂಶ ಪರಂಪರೆವಾಗಿ ಬರ್ತಿರುವಂಥದ್ದು.
ಹ್ಮ್
ಸೊ ನನ್ನ ಗುರುಗಳು ನಮ್ಮ ತಂದೆಯವರೇ ನಮ್ಮ ಗುರುಗಳು. ಅವರಿಂದಲೇ ನಾವು ಇಲ್ಲಿವರೆಗೂ ಬಂದು ನಿಂತಿರೋದು ಕೂಡ. ಅವರು ಕಲಿಸಿರುವಂಥ ವಿದ್ಯೆ ನಾಲ್ಕು ಜನಕ್ಕೆ ಒಳ್ಳೆಯ ರೀತಿಯ ಒಂದು ಮಾರ್ಗದರ್ಶಕರಾಗಿ ನಿಲ್ಲುವ ರೀತಿಯಲ್ಲಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಸನಾತನ ಧರ್ಮದ ಉಳಿವಿಗಾಗಿ ನಮ್ಮ ಹೋರಾಟ ಅಂತ ಹೇಳ್ಬೋದು.
ಹ್ಮ್
ಸನಾತನ ಧರ್ಮದ ಉಳಿವಿಗಾಗಿ ನಮ್ಮ ಒಂದು ಹೋರಾಟ, ಒಂದು ದೈವಿಕ ಒಂದು ಆಚರಣೆಯ ಜೊತೆಗೆ ನಮ್ಮ ಒಂದು ಬದುಕಿನಲ್ಲಿ ಯಾವ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗಬೇಕು, ಯಾವ ರೀತಿ ಏಳು ಬೀಳುಗಳು ಬಂದರೂ ಸಹಿತ ನಮ್ಮ ಜೀವನದ ಒಂದು ಆಧ್ಯಾತ್ಮಿಕ ಗುರುಗಳ ಒಂದು ಮಾರ್ಗದರ್ಶನದಿಂದ ನಾವು ಯಾವ ರೀತಿ ಮುಂದುವರಿಬೇಕು ಅನ್ನೋದನ್ನು ನಮ್ಮ ಗುರುಗಳೇ ನಮ್ಗೆ ಇದನ್ನು ಹೇಳ್ಕೊಟ್ಟಿರೋದು ಅಂತಲೂ ಸಹಿತ ಹೇಳ್ಬೋದಾಗುತ್ತೆ.
ಹ್ಮ್
ವಿಶೇಷವಾಗಿ ಒಂದು ಆಧ್ಯಾತ್ಮಿಕ ಅಂತ ಬಂದರೆ ಶ್ರದ್ಧಾ, ಭಕ್ತಿ, ಶರಣಾರ್ಥಿ, ಇದು ಮೂರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಶ್ರದ್ಧೆಯಿಂದ, ಭಕ್ತಿಯಿಂದ, ಶರಣಾರ್ಥಿಯಿಂದ ನಾವು ಯಾವಾಗ ಒಬ್ರಿಗೆ ಮಾರ್ಗದರ್ಶಕರ ಒಂದು ರೂಪದಲ್ಲಿದ್ದಾಗ ಯಾರಿಗೆ ಒಂದು ಪೇಯ್ನ್ ಇದೆ ಅಂತ ಹೇಳುತ್ತೆ, ಆತನಿಗೆ they need ಒಂದು shoulder to take care of themself ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಅವ್ರಿಗೊಂದು ಶೋಲ್ಡರ್ ಬೇಕು, ನನ್ನನ್ನು ಯಾರಾದರೂ ಆಲನೆ ಮಾಡೋರು ಬೇಕು. ಅದೇ ಆ ಶಕ್ತಿ, ಆ ಶಕ್ತಿ ದೈವ ಶಕ್ತಿ ಅಂತಲೂ ಹೇಳ್ಬೋದು ನಾವು ಅದನ್ನು, ದೈವ ಅನುಗ್ರಹ ಅಂತಲೂ ಹೇಳ್ಬೋದು.
ಹ್ಮ್ ಹ್ಮ್
ಭಗವಂತ ನಮ್ಮ ಕೃಪೆ ಕೊಟ್ಟಿರೋದು ಅದು ನಮ್ಮ ಒಂದು ಭಾಗ್ಯ ಅಂತಲೂ ಸಹಿತ ಹೇಳ್ಬೋದು. ತಾಯಿ ಜಗನ್ಮಾತೆ ನನ್ನ ಆರಾಧ್ಯ ದೈವ ಆಗಿರುವಂತಹ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಿ ಕೊಟ್ಟಿರುವಂಥ ಭಿಕ್ಷೆ, ಆ ಭಿಕ್ಷೆಯಲ್ಲಿ ನಿಮಗೂ ಒಂದು ಭಿಕ್ಷೆ
ಹ್ಮ್ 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 ಖಂಡಿತ ಖಂಡಿತ.
ಅಂತಲೂ ಸಹಿತ ಹೇಳ್ಬೋದು. ಇಲ್ಲಿ ವಿಶೇಷವಾಗಿ ನಮ್ಮ ಆಧ್ಯಾತ್ಮಿಕವಾದಂಥ ಗುರುಗಳಾದಂತಹ ನಮ್ಮ ತಂದೆ ಡಾಕ್ಟರ್ ಅಶೋಕ್ನಾಥ ಶಾಸ್ತ್ರಿ ಅವರು, ಅವರೇ ನಮ್ಮ ಮೊದಲ ಗುರು.
ಹ್ಮ್ ಹಾ ಹ್ಮ್ ಹ್ಮ್
ಅವರಿಂದಲೇ ನಾವು ಇವನ್ನೆಲ್ಲನೂ ಸಹಿತ ಕಲ್ತ್ಕೊಂಡ್ಬಂದಿರೋದು.
ಹ್ಮ್
ಮತ್ತು ವಿಶೇಷವಾಗಿ ಮೂಕಾಂಬಿಕಾ ಸನ್ನಿಧಾನದಲ್ಲಿ ನಮಗೆ ವಿಶೇಷವಾದಂತಹ ಒಂದು ವಿದ್ಯಾರ್ಜನೆ ಮತ್ತು ಬಾದಾಮಿ ಬನಶಂಕರಿಯಲ್ಲೂ ಸಹಿತ ವಿಶೇಷವಾದಂಥ ವಿದ್ಯಾರ್ಜನೆ.
ಹ್ಮ್ ಹ್ಮ್
ಅದಾದ ನಂತರ ಸುಮಾರು ನನ್ನ 9ನೇ ವಯಸ್ಸಿನಿಂದಲೂ ಇದ್ರ ಬಗ್ಗೆ ನಾಲೆಜ್ ಇದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬೆಳಕಿಗೆ ಬದಲಕ್ಕೆ ಸ್ವಲ್ಪ ಲೇಟ್ ಆಗಿದೆ ಅಷ್ಟೆ.
ಖಂಡಿತ ಖಂಡಿತ. ಆದ್ರೆ ನೀವು ವಿದ್ಯಾಭ್ಯಾಸ ಮುಗೀತಾ ಇದ್ದಂತೆ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀರಿ. ಅಂದ್ರೆ ಒಂದು ಹಂತದಲ್ಲಿ ವಿದ್ಯೆ ಎಲ್ಲಿತ್ತು ಆ ನಿಟ್ಟಿನತ್ತನೇ ಉದ್ಯೋಗವನ್ನ ಅರಸಿ ಹೋಗಿರ್ತೀರಿ. ಬಟ್ ಇಲ್ಲೊಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ, ಮತ್ತೆ ಅಧ್ಯಾತ್ಮ ಜ್ಯೋತಿಷ್ಯ ಅನ್ನೋದು ಸೆಳೆಯುತ್ತೆ ಅನ್ನೋದಾದ್ರೆ ಯಾವ ಘಟನೆ, ಯಾವ ಸನ್ನಿವೇಶದಲ್ಲಿ ನೀವು ಇತ್ತ ಕಡೆ ಬಂದ್ರಿ ಅಂತ?
ಇಲ್ಲಿ ವಿಶೇಷವಾಗಿ ನಮ್ಮದು ಪ್ರಾಕ್ಟೀಸ್ ಅನ್ನೋದು ಇದ್ದೇ ಇರುತ್ತೆ.
ಹಾ.
ಸುಮಾರು ನನಗೆ 9 ವರ್ಷ ಆದಾಗಿಂದಲೂ ಅವರು ಕೊಟ್ಟುವಂಥ ಒಂದು ನಾಲೆಜ್ ಏನಿರುತ್ತೆ ಅದೊಂದು ಪ್ರಾಕ್ಟೀಸಲ್ಲಿ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಪರಿಪೂರ್ಣವಾಗಿ 2001ನ ನಂತರದಲ್ಲಿ, ಯಾಕಂದರೆ ಆ್ಯಸ್ ಎ ಫೈನಾನ್ಷಿಯಲ್ ಅಡ್ವೈಸರ್ ಅಂತ ಹೇಳ್ಬೋದು, ಸ್ಟಾಕ್ ಮಾರ್ಕೆಟ್ ಮತ್ತು ಕಮಾಡಿಟಿ ಮಾರ್ಕೆಟ್ ಅಂತ ಏನು ಹೇಳ್ತೀವಿ, ಈಗಿನ ಷೇರು ಮಾರುಕಟ್ಟೆ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ನಾನು ಲೀಡಿಂಗ್ ಅಡ್ವೈಸರ್ ಆಗಿದ್ದೆ.
ಹ್ಮ್ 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 ಹೌದು. ಓಕೆ. ಹಾಂ ಹಾಂ
I suppose to provide a tips for the people.
hmm ಹ್ಮ್
ಯಾರು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡಿ, ಅದನ್ನು ಸಹಿತ ಗ್ರಹಗತಿಗಳ ಅನುಸಾರವಾಗಿ ಯಾವ ಮಾರ್ಕೆಟಲ್ಲಿ ಯಾವ ಟೈಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಯಾವ ಒಂದು service sector, for example medical sector ಆಗಿರ್ಬೋದು, ಅಥವಾ FMGC products ಆಗಿರಬಹುದು, ಅಥವಾ ಫರ್ನಿಚರ್ ಇಂಡಸ್ಟ್ರಿ ಆಗಿರ್ಬೋದು, ಅಥವಾ ಯಾವ ಇಂಡಸ್ಟ್ರಿ, ಅಥವಾ ಆಯಿಲ್ ಇಂಡಸ್ಟ್ರಿ ಆಗಿರ್ಬೋದು, ಯಾವ ಇಂಡಸ್ಟ್ರಿ ಯಾವ ಗ್ರಹಗತಿಗಳ ಆಧಾರದ ಮೇಲೆ ಅದು ಮೇಲ್ಗಡೆ ಹೋಗುತ್ತೆ ಅನ್ನೋದನ್ನು ಸಹಿತ ನಾವಲ್ಲೇ ಜಡ್ಜ್ ಮಾಡ್ತಿದ್ವು.
ಹ್ಮ್ ಹ್ಮ್
ಸೊ ಅದ್ರ ಪ್ರಕಾರವಾಗಿ ಟಿಪ್ಸ್ ಪುನಃ ನಾವು ಕೊಡ್ತಾ ಹೋದು. ಅದು ಒಂದು ಪ್ರಾಕ್ಟೀಸ್ ಆಗಿ ಅದರ ಮುಖಾಂತರವಾಗಿ ಒಂದು ಸತಿ ನಾನು ಕಂಪನಿಯನ್ನು ಸಹಿತ ಓಪನ್ ಮಾಡಿದೆ.
ಹ್ಮ್ ಹ್ಮ್
ಸೊ ಅದಾದಮೇಲೆ ಒಂದು ಭಗವತಿಯ ಒಂದು ಅನುಗ್ರಹ, ತಾಯಿ ಜಗನ್ಮಾತೆ ಶ್ರೀ ಕೊಲ್ಲೂರು ಮೂಕಾಂಬಿಕಾ ತಾಯಿ ಒಂದು ಅನುಗ್ರಹ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲವನ್ನು ಬಿಟ್ಟು ಸಾಧು ಸಂತನಾಗಿ ದೈವಿಕವಾದಂಥ ಆರಾಧನೆಗೆ ಹೋಗು ಅನ್ನುವಂಥ ಒಂದು ಪ್ರೇರಣೆ.
ಹ್ಮ್ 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 ಹ್ಮ್
ಅದು ಯಾವ ಟೈಮಲ್ಲಿ ಬರುತ್ತೆ ಹೇಳಲಿಕ್ಕಾಗಲ್ಲ.
ಹ್ಮ್.
ಅದೊಂಥರ ವೈಬ್ರೇಷನ್ ಅಂತ ಹೇಳ್ಬೋದು, ಪಾಸಿಟಿವ್ ವೈಬ್ರೇಷನ್ ಅಂತ ನಾವು ಹೇಳ್ಬೋದು.
ಖಂಡಿತ ಖಂಡಿತ. ಹ್ಮ್ ಹ್ಮ್.
ಆ ದೈವಿಕ ಬಲ ಬಂದಾಗ ನಾವು ಎಲ್ಲಿದ್ರೂ ಸಹಿತ ಅದು ನಮ್ಮನ್ನು ಸೆಳೆಯುತ್ತೆ.
ನಿಜ ನಿಜ, 100ಕ್ಕೆ 100. ಹ್ಮ್
ಯಾಕಂದರೆ ಆ ತಾಯಿಯ ಶಕ್ತಿಯ ಅಂಥದ್ದು.
ಹ್ಮ್
ನೀನು ಅಲ್ಲಿ ಮಾಡಿದ ಸಾಕು, ನಿಂದು ಇನ್ನೂ ಮುಂದೆ ಕೆಲಸ ಇದೆ, ನೀನು ಬಂದಿರೋದೇ ಬೇರೆದಕ್ಕೆ, ನೀನಿರೋದೇ ಬೇರೆದಕ್ಕೆ, ನೀನು ಮಾಡ್ತಿರೋದೇ ಬೇರೆ, ಸಾಕು ನೀನಲ್ಲಿ ಬಾ ಅಂತ ತಾಯಿ ಜಗನ್ಮಾತೆ.
ಹ್ಮ್. ಬೇರೆನೇ ಕೆಲಸ ಇದೆ. ಹಾ. ಹ್ಮ್ ಹ್ಮ್
ಆ ಪೀಕ್ ಲೆವೆಲಲ್ಲಿ ಇದ್ದಿದ್ದು ನಾನು ಆ ಟೈಮಲ್ಲಿ.
ಹ್ಮ್. ಅವಾಗ ಕನ್ಫ್ಯೂಷನ್ಸ್ ಏನಾದ್ರು ಆಗ್ತಿತ್ತಾ?
ಯಾವುದು ಕನ್ಫ್ಯೂಷನ್ ಇಲ್ಲ.
ಹ್ಮ್
ತಂದೆ ಮೊದಲ ಗುರು ಹತ್ರ ನಾನಾಗಲೇ ಹೇಳಿದೆ, ಅವರೊಂದೇ ಮಾರ್ಗ, ನಿನಗೇನು ತೋಚುತ್ತೆ ಅದನ್ನು ಮಾಡು.
ಹ್ಮ್ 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 ಹ್ಮ್
ಯಾಕಂದರೆ ಅವರ ಒಂದು ಮಾರ್ಗದರ್ಶನನೇ ನಮ್ಗೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಒಬ್ಬ ತಂದೆಯಾಗಿ ಒಂದು ತಾಯಿಯ ಒಂದು ಅನುಗ್ರಹ, ಮಾತೃ ಪಿತೃವಿನ ಒಬ್ಬ ಯಾರಿಗೇ ಆಗಲಿ ಅದು ಒಬ್ಬರಿಗೆ ಅನುಗ್ರಹ ಇದೆ ಅಂದರೆ ಆತ ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾವಾಗ ತಂದೆಯ ಮಾತಿಗೆ ಬೆಲೆ ಕೊಟ್ಟು ಒಬ್ಬ ಮನುಷ್ಯ ಅವರ ಒಂದು ವಿಚಾರವನ್ನು ಅಳವಡಿಕೆಯನ್ನು ಮಾಡ್ಕೊಳ್ತಾನೆ ತನ್ನ ಜೀವನದಲ್ಲಿ, ಅದು ಆತನ ಬೇರೆ ಎಲ್ಲಿಗೋ ಒಂದು ಕರ್ಕೊಂಡು ಹೋಗುತ್ತೆ ಅಂತಲೂ ಹೇಳ್ಬೋದು.
ಹ್ಮ್
ಸೊ ಆ ಸಮಯದಲ್ಲಿ ಅವ್ರು ಒಂದೇ ಮಾತು ಹೇಳಿದ್ದು, you take your decision, that's left, because ನಿನ್ನ ಹತ್ರ ಅದು ಇದೆ ಇದು ಇದೆ, ಭಗವಂತ ನಿನ್ನ ಕರುಣಿಸಿದ್ದಾನೆ, ತಗೊಳ್ಳೋದು ಬಿಡೋದು ನಿನಗೆ ಬಿಟ್ಟಿದ್ದು.
hmm ಹ್ಮ್ ಹ್ಮ್ ಹ್ಮ್
ಅಂದಾಗ ಯಾವಾಗ ನಾವು ಇದನ್ನು ಆಯ್ಕೆ ಮಾಡಿಕೊಂಡು, ಯಾಕಂದರೆ ಕಷ್ಟ ಅಂತ ಬಂದವ್ರಿಗೆ they need one shoulder to share the feelings.
ಹ್ಮ್. Correct.
That's what I am trying to say your.
Hmm
ಅವ್ರಿಗೆ ಒಂದು ಇದೇ, ನಾವು ಡಾಕ್ಟ್ರು ಹತ್ರ ಹೋದಾಗ ಆತ ಮಾತ್ರೆಯನ್ನು ಕೊಡ್ತಾನೆ, ಬಟ್ ಒಂದು ನಂಬಿಕೆ ಇರುತ್ತೆ ನಮಗೆ, ಅಲ್ಲಿ ಹೋದರೆ ನನಗೆ ನೋವು ಕಮ್ಮಿ ಆಗುತ್ತೆ ಅನ್ನುವಂಥ ನಂಬಿಕೆ ನಮಗೆ 80% ನಮಗೆ ಆ ಒಂದು ಪರ್ಟಿಕ್ಯುಲರ್ ನೋವನ್ನು ದೂರ ಮಾಡುತ್ತೆ.
ಹ್ಮ್. ಹೌದು ಹೌದು ಹೌದು. ಖಂಡಿತ.
ಅದೇ ರೀತಿ ಒಬ್ಬ ಗುರುಗಳಾಗಿ, ಒಬ್ಬ ಮಾರ್ಗದರ್ಶಕರಾಗಿ ಅವರ ಒಂದು ನೋವಿಗೆ ಕೆಲವೊಂದು ದೈವಿಕವಾದಂತಹ ಪ್ರಕ್ರಿಯೆ, ವಿಶೇಷವಾಗಿ ಜ್ಯೋತಿಷ್ಯ, ಪೂಜೆ ಮತ್ತು ಫಲಿತಾಂಶ ಅಂತ ಹೇಳ್ತೇನೆ, ಫಲ ಅಂತಲೂ ಹೇಳ್ಬೋದು.
ಹ್ಮ್ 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 ಹ್ಮ್
ವಿಶೇಷವಾಗಿ ಒಂದು ಜ್ಯೋತಿಷ್ಯದ ಆಧಾರದ ಮೇಲೆ ಅವರ ಜನ್ಮ ಕುಂಡಲಿಯಲ್ಲಿ ಯಾವ ಗ್ರಹದಿಂದ ಅವರಿಗೆ ಒಂದು ಸಮಸ್ಯೆಗಳು ಬರ್ತಾ ಇದ್ದಾವೆ, ಯಾವ ಗ್ರಹ ಅವ್ರಿಗೆ ತುಂಬಾನೇ ನೆಗೆಟಿವ್ ಆಗಿ ಬರ್ತಾ ಇದೆ, ಯಾವ ಗ್ರಹ ಅವ್ರಿಗೆ ಒಂದು ಉಚ್ಚ ಸ್ಥಾನದಲ್ಲಿದ್ದಾನೆ ಅಥವಾ ನೀಚ ಸ್ಥಾನದಲ್ಲಿದ್ದಾನೆ ಅನ್ನೋದನ್ನ ಕಂಡಿಡಿದು ಆ ಗ್ರಹಗಳ ಅನುಗ್ರಹವಾಗಿ, ವಿಶೇಷವಾಗಿ ಜ್ಯೋತಿಷ್ಯ ಅಂದರೆ 12 ರಾಶಿಗಳು, 27 ನಕ್ಷತ್ರಗಳು, 108 ಪಾದಗಳು, 9 ಗ್ರಹಗಳು.
ಹ್ಮ್ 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 ಹ್ಮ್
ಈ ಒಂದು ಸಾಧನೆಯನ್ನ ಮಾಡಿ ಅವರಿಗೆ ಆ ಸಾಧನೆಯಲ್ಲಿ ಬಂದಂತಹ ಒಂದು ಉತ್ತರವನ್ನ ಅವ್ರ ಮುಂದೆ ಇಡೋದು.
ಹ್ಮ್ ಹ್ಮ್
ಅದನ್ನು ಯಾರದನ್ನ ಶ್ರದ್ಧಾ ಭಕ್ತಿ ಶರಣಾರ್ಥಿಯಿಂದ ಪಾಲನೆ ಮಾಡ್ತಾರೆ, 100ಕ್ಕೆ 100% ಫಲಿತಾಂಶ ಇದ್ದೇ ಇರುತ್ತೆ.
ಹ್ಮ್. ಫಲಿತಾಂಶ ಇದ್ದೇ ಇರತ್ತೆ. ಖಂಡಿತ. ಈಗ ನೀವು ತಾಯಿ ಜಗನ್ಮಾತೆಯ ಪ್ರೇರಣೆ ಆಯಿತು, ಆ ಕ್ಷಣದಲ್ಲಿ ನಾನು ತಗೊಂಡಂತಹ ನಿರ್ಧಾರ ಅಂತ ಹೇಳಿದ್ರಲ್ಲ, ಈಗ ಸ್ವಪ್ನದಲ್ಲಿ ಪ್ರೇರಣೆಯಾಗಿದ್ದ ಅಥವಾ ಜಾಗೃತ ಮನಸ್ಥಿತಿಯಲ್ಲೇ ಏನಾದರೂ ನಿಮಗದು ಫೀಲ್ ಆಯ್ತಾ, ಹೆಂಗೆ ಅದು ತಿಳ್ಕೊಬೋದಾ?
ವಿಶೇಷವಾಗಿ ತಾಯಿಯ ಒಂದು ಆಜ್ಞೆ ಅಂತಲೇ ಹೇಳ್ಬೋದು ಅದನ್ನು, ಸ್ವಪ್ನ ರೂಪದಲ್ಲಿ ಬಂದಂಥ ಆಜ್ಞೆ, ಒಂದು ತಾಯಿಯ ಒಂದು ರೂಪ.
ಹ್ಮ್ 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 ಹ್ಮ್
ಅಲ್ಲಿ ಒಂದು ಜ್ಞಾನ ಸಾಗರದ ಒಂದು ರೂಪ ಅಂತಲೇ ಹೇಳ್ತೀವಿ.
ಹ್ಮ್
ವಿಶೇಷವಾಗಿ ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದಂತಹ ಶ್ರೀಚಕ್ರದ ಒಂದು ರೂಪ.
ಹ್ಮ್ ಓಕೆ. ಹಾ ಹಾ ಹಾ.
ಆ ಒಂದು ರೂಪ ಸ್ವರ್ಣಲೇಖಿತ ಲಿಂಗವಾದಂತಹ ಒಂದು ರೂಪದಿಂದ ಒಂದು ಆಶೀರ್ವಚನ ಸಾಕು, you have to come back, you have some other work to do ಅನ್ನುವಂತಹ ಒಂದು ಪ್ರೇರೇಪಣೆ.
ಹ್ಮ್ hmm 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 ಹ್ಮ್ ಹ್ಮ್.
ಆ ಪ್ರೇರೇಪಣೆ ಇಲ್ಲಿವರೆಗೂ ಬರ್ಲಿಕ್ಕೆ ಕಾರಣ.
ಮನೇಲಿ ಚರ್ಚೆ ಮಾಡಿದ್ರ ಇದನ್ನ?
ಇಲ್ಲಿ ಯಾರಿಗೂ ಚರ್ಚೆ ಮಾಡಿಲ್ಲಮ್ಮ, ಡೈರೆಕ್ಟಾಗಿ ಭಗವಂತನ ಅನುಗ್ರಹ.
ಹ್ಮ್ ಹ್ಮ್ ಹ್ಮ್
ಮೂಕಾಂಬಿಕಾ ಸನ್ನಿಧಾನಕ್ಕೆ ಹೋದೆ, ಅಲ್ಲಿ ಅಮ್ಮನ ದರ್ಶನ ಮಾಡಿದೆ, ಪ್ರಾರಂಭ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಜ್ಯೋತಿಷ್ಯ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದು.
ಹ್ಮ್ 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 ಹ್ಮ್. ಖಂಡಿತ. ಬಾಲ್ಯ ಹೇಗಿತ್ತು ನಿಮ್ದು, ಯಾವ ರೀತಿ ಇತ್ತು ಅಂತ?
ವಿಶೇಷವಾಗಿ ಸಂಕಷ್ಟದಲ್ಲೇ ಬಂದಿದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾವುದೂ ರೀತಿ ಒಂದು ಚಿನ್ನದ ಸ್ಪೂನ್ ಇಟ್ಕೊಂಡು ನಾವು ಬಂದಿಲ್ಲ.
ಹ್ಮ್
ಸಂಕಷ್ಟ, ಕಷ್ಟ ಅಂದರೆ ಏನು,
ಹ್ಮ್
ಒಂದು ಜೀವನದಲ್ಲಿ ಆಗ್ತಿರಕ್ಕಂಥ ಕೆಲವೊಂದು ಬದಲಾವಣೆಗಳು, ಸಂಕಷ್ಟಗಳು, ಒಂದು ಸಂಬಂಧಿಕರಿಂದ ಆಗುವಂಥ ಒಂದು ಪ್ರೀತಿಯ ಮಾತುಗಳಾಗಿರ್ಬೋದು, ದ್ವೇಷದ ಮಾತುಗಳಾಗಿ ಎಲ್ಲ ವಿಚಾರಗಳು ಬರುತ್ತೆ ಅಲ್ಲಿ.
ಹ್ಮ್. ಅಪಮಾನ.
ಅಪಮಾನ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಬಾಂಧವ್ಯ ಆಗಿರ್ಬೋದು, ಒಂದು the variations of life ಅಂತ ಹೇಳ್ತೀವಲ್ಲ, ಎಲ್ಲ ರೀತಿಯೂ ಕೆಲವೊಬ್ಬ ಮನುಷ್ಯ ಒಂದು ಕಲ್ಲು ಶಿಲೆ ಆಗಬೇಕಂದ್ರೆ 108 ಉಳಿಪೆಟ್ಟು ತಿಂದಮೇಲೆ ಅದು ಶಿಲೆ ಆಗೋದು.
ಕರೆಕ್ಟ್. ಹ್ಮ್
ಆ ಒಂದು ಶಿಲೆಗೆ ಆ ಒಂದು ಬೆಲೆ ಕಟ್ಟಲಿಕ್ಕೆ ಆಗಲ್ಲ.
ಹ್ಮ್ ನಿಜ.
ಸೊ ಅಷ್ಟು ಪ್ರತಿಯೊಂದೂ ಸಹಿತ ನಾವು ಸ್ವೀಕರಿಸಬೇಕು.
ಹ್ಮ್
ಪ್ರತಿಯೊಂದೂ ಸಹಿತ, ದುಃಖ ಆಗಲಿ, ಕಷ್ಟ ಆಗಲಿ, ಮತ್ತು ನಷ್ಟ ಆಗಲಿ, ಲಾಭ ಆಗಲಿ, ಎಲ್ಲವನ್ನೂ ನಾವು ಯಾವಾಗ ಈಕ್ವಲ್ ಆಗಿ ತೆಗೆದುಕೊಳ್ತೀವಿ ಆಗ ನಮಗೆ ದೈವ ಬಲ ಇದ್ದೇ ಅಂತಲೇ ಅರ್ಥ.
ಹ್ಮ್ ಹ್ಮ್. ಬೆಳೀತಾ ಬೆಳೀತಾ ಈ ತರದ ಮನೋಭಾವಗಳು ಖಂಡಿತವಾಗ್ಲೂ ಬರ್ತವೆ. ಆದ್ರೆ ಬಾಲ್ಯ ಅಂದ ಸಂದರ್ಭದಲ್ಲಿ ಯಾವ ರೀತಿಯ ಮನಸ್ಥಿತಿ ಇತ್ತು? ನೀವು ಹೇಳ್ತಿದ್ರಿ 9ನೇ ವಯಸ್ಸಿನಿಂದಲೂ ಈ ಆಧ್ಯಾತ್ಮದ ಸೆಳೆತ ಅನ್ನೋದು ನನ್ನಲ್ಲಿತ್ತು, ಪ್ರಾಕ್ಟೀಸ್ ಅನ್ನೋದಿತ್ತು, ಮನೆಯಲ್ಲೂ ವಾತಾವರಣ ಇತ್ತು ಅಂದಾಗ ಸಮಸ್ಥಿತಿಯಲ್ಲೇ ವಿಚಾರಗಳನ್ನು ತಗೊಳ್ಳುವಂತಹ ಭಾವನೆ ಇತ್ತ? ಇಲ್ಲ ಕೋಪ ಅಥವಾ ಏನಾದ್ರೂ ಮಾಡೋಣ ಈ ತರದ ಛಲಗಾರಿಕೆ ಅನ್ನೋದು ಬರ್ತಿತ್ತ ಹೇಗೆ?
ಮನುಷ್ಯ ಅಂದಮೇಲೆ ಪ್ರತಿಯೊಂದೂ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಕೋಪ ಆಗಿರಲಿ, ಮೋಹ ಆಗಿರಲಿ, ಕಾಮ ಆಗಿರಲಿ, ಮದ ಮತ್ಸರ ಎಲ್ಲವನ್ನು ಅವನ್ನೆಲ್ಲ ತ್ಯಜಿಸಬೇಕು ಅಂದರೆ ದೈವ ಬಲ ಬೇಕಾಗುತ್ತೆ.
ಹ್ಮ್ ಹ್ಮ್
ವಿಶೇಷವಾಗಿ ಅಂತಹ ಸಂದರ್ಭದಲ್ಲಿ ಕೆಲವೊಂದು ದೈವ ಆರಾಧನೆಗಳನ್ನು ಮಾಡುವಂಥದ್ದಾಗಿರ್ಬೋದು, ಕೆಲವೊಂದು ಕಲಿತಂಥ ಪಾಠಗಳಾಗಿರ್ಬೋದು, ಗುರುವಿನ ಒಂದು ಮಾರ್ಗದರ್ಶನಗಳಾಗಿರ್ಬೋದು, ಇವೆಲ್ಲ ಒಂದು ಪ್ರೇರೇಪಣೆಯನ್ನು ಕೊಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದು ಸ್ಟೇಜ್, ಒಂದೊಂದು ಸ್ಟೇಜಲ್ಲಿ ಒಂದೊಂದು ಪಾಠವನ್ನು ಕಲಿತಾ ಹೋಗ್ತೀವಿ.
ಹ್ಮ್. ಹೌದು,
ಲೈಫ್ is A lesson ಅಂತ ಹೇಳ್ತೀವಿ. ಪ್ರತಿಯೊಂದು ಸನ್ನಿವೇಶಗಳು ನಮಗೊಂದು ಲೆಸನ್ ಆಗಿ ಮಾರ್ಪಡ್ತಾ ಹೋಗುತ್ತೆ.
ಖಂಡಿತ.
ಯಾಕೆಂದ್ರೆ ಆ ತಪ್ಪು ನಾವು ಮತ್ತೆ ಮಾಡಬಾರ್ದು.
ಹ್ಮ್
ತಪ್ಪನ್ನ ತಿದ್ದಿ ಹೇಳುವಂಥವ್ರು ನಮ್ಗಿರ್ಬೇಕಂತೆ ಜೊತೆಲಿ.
ಹೌದು,
ಅಂಥ ಸಂದರ್ಭದಲ್ಲಿ ನಾವು ಸಾಧನೆ ಮಾಡ್ಲಿಕ್ಕಾಗೋದು.
ನಿಜ.
ನಾವು ಅವ್ರನ್ನ ಯಾವುದೇ ಕಾರಣಕ್ಕೂ ಎನಿಮಿ ಅಂತ ಹೇಳಬಾರ್ದು.
ಹ್ಮ್
ಅವರು ನಮ್ಮ ಸ್ನೇಹಿತರಂತಲೇ ಭಾವಿಸ್ಬೇಕು. ಯಾಕಂದ್ರೆ ಅವರಿಂದಲೇ ನಾವಿಲ್ಲಿ ಬೆಳೀಲಿಕ್ಕೆ ಸಾಧ್ಯ.
ಹೌದು.
ಯಾರು ನಮ್ಮ ತಪ್ಪನ್ನು ಎತ್ತಿಡ್ತಾರೆ ಅವರನ್ನ ಪ್ರಥಮವಾಗಿ ನಮ್ಮ ಗುರುಗಳಂತಲೂ ಸ್ವೀಕರಿಸಬೇಕಾಗುತ್ತೆ. ಇದು ನಮ್ಮ ಮಹಾಗುರುಗಳು ಹೇಳ್ಕೊಟ್ಟಿರೋದು ನನಗೆ.
ಹ್ಮ್
ಯಾರನ್ನೂ ದ್ವೇಷಿಸಬೇಡ, ಎಲ್ಲರನ್ನೂ ಪ್ರೀತಿಯಿಂದ ಪ್ರೀತಿಯನ್ನು ಗೆಲ್ಲು.
ನಿಜ.
ಪ್ರೀತಿ ಎನ್ನುವಂಥ ಒಂದು ಭಾವನೆಯಿಂದ ಪ್ರೀತಿಯನ್ನು ಗೆದ್ದಾಗ ಎಲ್ಲದಕ್ಕೂ ಸಹಿತ ಉತ್ತರ ಸಿಕ್ಕೇ ಸಿಗುತ್ತೆ.
ಖಂಡಿತ.
ಇಲ್ಲಿ ವಿಶೇಷವಾಗಿ ನಮ್ಮ ಒಂದು ಬಾಲ್ಯ ಜೀವನದಲ್ಲಿ ಆಗದಂಥ ಕೆಲವೊಂದು ಘಟನೆಗಳಾಗಿರ್ಬೋದು, ಎಲ್ಲವನ್ನು ಒಂಥರ ಏನಾಗುತ್ತೆ, ಮನುಷ್ಯನ ಜೀವನದ ಮೇಲೆ ಒಂದು ಸನಾತನ ಧರ್ಮದ ಒಂದು ಉಳಿವಿಗೆ ನಾವೇನಾದ್ರು ಒಂದು ಮಾಡಬೇಕು.
ಯಾವ್ದಾದ್ರು ಘಟನೆಯನ್ನ ನೆನಪು ಮಾಡ್ಕೊಳ್ಬೋದಾ? ಇದು ನನಗೆ ಪ್ರೇರಣೆಯಾಯಿತು, ಇದು ನನಗೆ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅನ್ನ ಕೊಡ್ತು.
ವಿಶೇಷವಾಗಿ ನಾವು ನೋಡೋದಾದರೆ ಆ ಒಂದು ಸನ್ನಿವೇಶ ಅಂತ ನಾವು ಹೇಳೋದಾದರೆ, ಒಂದು ಸಂಕಷ್ಟದ ಒಂದು ಸನ್ನಿವೇಶದಲ್ಲಿ, ನಮಗೆ ಮಾರ್ಗದರ್ಶನವೇ ಗೊತ್ತಿಲ್ಲದಂತಹ ಸನ್ನಿವೇಶದಲ್ಲಿ ಒಬ್ಬ ಗುರುಗಳು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾರೆ. ಆ ಒಂದು ಮಾರ್ಗದರ್ಶನದ ಒಂದು ವಿಶೇಷವಾದಂಥ ಬೆಳವಣಿಗೆ ಅಂದರೆ ಒಂದು ಏನೋ ದಿಕ್ಕು ತೋರಿಸ್ತಿರಲ್ಲ ನಮಗೆ, ಏನು ಮಾಡಬೇಕು, ಯಾವ ರೀತಿ ಹೋಗಬೇಕು, ಈಗ ಏನು ನಾವೇನು ಮುಟ್ಟಿದ್ರು ಸಹಿತ ಅದು ಮುಳ್ಳಾಗ್ತಾ ಇದೆ. ಅಂತಹ ಒಂದು ಸನ್ನಿವೇಶದಲ್ಲಿ ಒಂದು ಗುರು ಒಂದು ಬೆಳಕಿನ ಹಾಗೆ, ಒಂದು ಬೆಳಕಿನ ಒಂದು ಕತ್ತಲಿನಿಂದ ಬೆಳಕಿನೆಡೆಗೆ ಅಂತ ಹೇಳ್ತೀವಲ್ಲ, ಆ ಒಂದು ಮಾರ್ಗದರ್ಶನವನ್ನು ಕೊಟ್ಟಂಥ ಗುರುವಿನ ಒಂದು ಪ್ರೇರಣೆ, ಆ ಒಂದು ಗುರುವಿನ ಒಂದು ಪ್ರೇರಣೆಯಿಂದನೇ ಈ ಒಂದು ಎಲ್ಲ ವಿಷಯಗಳು ನಡೀತಾ ಇರುವಂಥದ್ದು. ಆ ಒಂದು ಮಾರ್ಕೆಟಿಂಗ್ ಅನ್ನುವಂಥ ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ಅದು ಅಡ್ವೈಸರ್ ಅಂತ ನಾವೇನು ಹೇಳಿದೆ, ಅಲ್ಲಿ ಒಂದು ಓಕೆ, ಇದೊಂದು ಎಲ್ಲ ಬರೀ ನೋವುಗಳನ್ನೇ ಜಾಸ್ತಿ ನೋಡಿರ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟರ್ಸ್ ಆಗಿರಬಹುದು ಅಥವಾ ಅಡ್ವೈಸರ್ಸ್ ಆಗಿರ್ಬೋದು, ಈ ಮೂರನಲ್ಲಿ ತುಂಬಾ ಮಾತಿನ ಚಕಮಕಿಗಳು ನಡೀತಾ ಇರ್ತವೆ. ಸರ್ ಇನ್ವೆಸ್ಟ್ಮೆಂಟಲ್ಲಿ ಹಿಂಗಾಯಿತು ಹಂಗಾಯಿತು, ಒಬ್ಬರು ಲಾಭ ಆದಾಗ ಫುಲ್ ಖುಷಿ, ನಷ್ಟ ಆದಾಗ ಎಲ್ಲರೂ ಸಹಿತ ಅದ್ರ ಬಗ್ಗೆ ಮಾತಾಡೋರು.
ಹೌದು.
ಸೊ ಪ್ರತಿಯೊಬ್ಬರು ಅಷ್ಟೇ. ಸೊ ಅಂತಹ ಸಂದರ್ಭದಲ್ಲಿ ಅದನ್ನು ಹೆಂಗೆ ಮ್ಯಾನೇಜ್ ಮಾಡಬೇಕು, ಅದು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ವಿಚಾರಗಳನ್ನು ನೋಡಿಕೊಂಡು, ಮತ್ತು ಅದೇ ರೀತಿಯಲ್ಲಿ ನಾವು ಕೆಲವೊಬ್ಬರಿಗೆ ಮಾರ್ಗದರ್ಶನವನ್ನು ಕೊಡ್ಕೊಂಡು, ಮತ್ತು ಅದೇ ಆ ಒಂದು ಸನ್ನಿವೇಶದಲ್ಲಿ ಆದಂತಹ ಕೆಲವೊಂದು ಬದಲಾವಣೆಗಳು.
ಇವತ್ತು ನೀವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಇದ್ರೂ ಕೂಡ ನೀವು ಅಡ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಂಥ ಚಾಕಚಕ್ಯತೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ನಿಮ್ಮಲ್ಲಿ. ಈಗ ಈ ಜ್ಯೋತಿಷ್ಯ ಶಾಸ್ತ್ರವನ್ನ ಅಳವಡಿಸ್ಕೊಂಡು ಈ ಗ್ರಹಗತಿಗಳು, ಈ ಕುಂಡಲಿ ಅದನ್ನ ನೋಡ್ಕೊಂಡು ಯಾರಾದ್ರೂ ಈ ತರ ಅಡ್ವೈಸ್ ಕೇಳಿದ್ರೆ ಅವ್ರಿಗೆ ನೀವೀಗ ಸಜೆಸ್ಟ್ ಮಾಡ್ತಾ ಇದ್ದೀರಾ?
ಈಗಲೂ ಸಹಿತ ಅಡ್ವೈಸರಿಯನ್ನು ಬಿಟ್ಟಿಲ್ಲ ನಾವು.
<laughs>
ಯಾಕೆಂದರೆ ಈಗಲೂ ಸಹಿತ ನಮ್ಮ ಟಿಪ್ಸ್ಗಳು ಕೆಲವೊಂದು ಕಂಪ್ನಿಗೆ ಹೋಗ್ತಾ ಇರುತ್ತೆ. ಈಗಲೂ ಸಹಿತ ನಾವು ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಕಮಾಡಿಟಿ ವಿಶೇಷವಾಗಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಆಗಿರ್ಬೋದು, ಕ್ರೂಡ್ ಆಯಿಲ್ ಆಗಿರ್ಬೋದು, ಅದರಲ್ಲೂ ಸಹಿತ ನಮ್ಮ ಟಿಪ್ಸ್ಗಳು ಹೋಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಯಾಕಂದರೆ ಅದು ಒಂಥರ ದೇಹಕ್ಕೆ ರಕ್ತ ಹೇಗೆ ಅಂಟ್ಕೊಂಡಿರುತ್ತೆ ಹಾಗೆ ಒಬ್ಬ ಮನುಷ್ಯನಿಗೆ ಅದು ನನಗೆ ವಿಶೇಷವಾಗಿ ಆಧ್ಯಾತ್ಮಿಕ ಜೀವನ ಜೊತೆಗೆ ಅದನ್ನು ಸಹಿತ ಎರಡು ಬ್ಯಾಲೆನ್ಸಲ್ಲಿ ಹೋಗ್ತಾ ಇದೆ.
ಹ್ಮ್ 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 ಹ್ಮ್
ಬಟ್ ಅದರಲ್ಲೂ ವಿಶೇಷ ಈಗ ಆಲ್ಮೋಸ್ಟ್ ಆಲ್ ಈಗ ನಾವು ಸನಾತನ ಧರ್ಮದ ಕಡೆಗೆ ಹೆಚ್ಚಿನ ಒಂದು ಗಮನವನ್ನು ಕೊಡ್ತಾ ಇದ್ದೀವಿ.
ಹ್ಮ್
ಒಂದು ಏನೋ ಒಂದು ಮಾಡಬೇಕು, ಸಾಧನೆ ಸಾಧನೆ ಅನ್ನೋದು ಒಂದು ವಿಶೇಷವಾಗಿ ಎಲ್ಲಿ ಸಂಕಷ್ಟ ಇದೆ ಅಲ್ಲಿ ಏನಾದ್ರು ಒಂದು ನಮ್ಮ ಕಡೆ ಆದಷ್ಟು ಸಹಿತ ಒಂದು ಸನಾತನ ಧರ್ಮದ ಒಂದು ಪ್ರತಿಷ್ಠಾಪನೆಗೆ ನಮ್ಮ ಕಡೆ ಒಂದು ಅಳಿಲು ಸೇವೆ ಅಂತ ಹೇಳ್ತೀವಲ್ಲ, ಒಂದು ಅಳಿಲು ಸೇವೆ ನಮ್ಮ ಕಡೆಯಿಂದ ಆಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ.
ಖಂಡಿತ. ಹ್ಮ್ ಹ್ಮ್ ಖಂಡಿತ.
ನಿಮ್ಮಲ್ಲಿ ಒಂದು ವಿಚಾರ ಏನು ಖಂಡಿತ ಖುಷಿ ಆಗುತ್ತೆ ಅಂದ್ರೆ, ದುಡಿದ ಒಂದು 20 ಭಾಗವನ್ನ ಜನಸೇವೆಗೆ ಇಡಬೇಕು ಅನ್ನುವಂತಹ ಮನಸ್ಥಿತಿ ಬಂತು ಅನ್ನೋದಾದ್ರೆ, ಇದು ಯಾವ ಕಾರಣಕ್ಕೆ ಅನಾಥಾಲಯವನ್ನು ಕೂಡ ನೀವು ನಡೆಸ್ತಾ ಇದ್ರ, ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ವಿಶೇಷವಾಗಿ ಈ ಒಂದು ವಿಚಾರದಲ್ಲಿ ಆ್ಯಕ್ಚುಲಿ ಪ್ರಸ್ತಾಪ ಮಾಡೋದಕ್ಕಿಂತ ಇನ್ನೂ ನಾಲ್ಕು ಜನ ಅದಕ್ಕೆ ಕೈ ಜೋಡಿಸಿದ್ರೆ ಒಳ್ಳೆಯದು ಅನ್ನೋದಷ್ಟೇ.
ಹ್ಮ್ ಹ್ಮ್
ಅಂದರೆ ಪ್ರತಿಯೊಬ್ಬರು ಸಹಿತ ಈ ಥರ ಮಾಡೋದ್ರಿಂದ ನಮ್ಮ ಒಂದು ವ್ಯತ್ಯಾಸಗಳು ಅಂತ ನಾವೇನಂತ ಹೇಳ್ತೀವಿ, ಫಾರ್ ಎಕ್ಸಾಂಪಲ್ ನಮ್ಮ ನಮ್ಮ ನಡುವೆ ಇರುವಂಥ ವ್ಯತ್ಯಾಸಗಳು, ನಮ್ಮ ಒಂದು ಮನುಷ್ಯನ ಕುಲದಲ್ಲಿರುವಂಥ ವ್ಯತ್ಯಾಸಗಳು ಎಲ್ಲವೂ ಸಹ ದೂರ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ.
ಹ್ಮ್ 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 ಹ್ಮ್
ನಾನು ಮಾಡ್ತೀನಿ ನೀನು ಮಾಡು ಅಂತ ಅಲ್ಲ, ಅವ್ರಿಗೂ ಒಂದು ಪ್ರೇರೇಪಣೆ ಆಗಿ they can also do something for the welfare for the society ಅಷ್ಟೇ.
ಹ್ಮ್ ಹ್ಮ್ hmm ಹ್ಮ್ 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 ಹ್ಮ್
ಒಂದು ನಮ್ಮ ಸಮಾಜ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೇವೆ.
ನಿಜ ನಿಜ.
ನಮ್ಮ ಸಮಾಜಕ್ಕೆ ಏನಾದ್ರು ಒಂದು ಒಳಿತು, ಅದು 20% ಆಗಿರ್ಬೋದು, 10% ಆಗಿರ್ಬೋದು, 5, ಅದು ಅವ್ರಿಗೆ ಇಷ್ಟಪಟ್ಟಿದ್ದದು, ಅವರ ವ್ಯಕ್ತಿತ್ವಕ್ಕೆ ಬಿಟ್ಟಿದ್ದದು, ಅವರ ಒಂದು ಆಯಾಮಾಯಕ್ಕೆ ಬಿಟ್ಟಿದ್ದು.
ಹ್ಮ್ ಹ್ಮ್
ಯಾಕಂದರೆ ಅದರಿಂದ ಒಂದು ಜೀವಕ್ಕೆ, ಯಾವುದೋ ಒಂದು ವರ್ಗಕ್ಕೆ, ಯಾವುದೋ ಒಂದು ವ್ಯಕ್ತಿಗೆ, ಒಂದು ಶಿಕ್ಷಣಕ್ಕೆ ವಿಶೇಷವಾಗಿ, ಯಾಕಂದರೆ ಶಿಕ್ಷಣ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಯಾಕಂದರೆ ಅವರು ನಮ್ಮ ಸತ್ ಪ್ರಜೆಗಳಾಗಬೇಕು ಅಂದರೆ ಪ್ರಥಮವಾಗಿ ಅವ್ರಿಗೆ ಒಂದು ವೆಲ್ ಎಜುಕೇಷನ್ ಇರಬೇಕು.
ನಿಜ.
ಏನು ಮಾಡಿದ್ರೆ ಯಾವ ದಾರಿಯಲ್ಲಿ ಹೋಗ್ತೀವಿ ಅನ್ನುವಂಥ ಒಂದು ಪರಿಕಲ್ಪನೆ ಬೇಕು.
ಹ್ಮ್ ಹ್ಮ್
ಅದಕ್ಕೆ ಒಂದು monetary support is also very very important, not only the non monetary support.
hmm Hmm
ಈಗ ನಾನ್ ಮಾನಿಟರಿ ಸಪೋರ್ಟಿಂದ we can tell yes you can do this one ಅಂತ, but non monetary ಸಪೋರ್ಟಿಂದ we can make them happy that particular time.
hmm correct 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 correct. Hmm
Non monetary ಸಪೋರ್ಟಿಂದ ನಾವು ಅವ್ರಿಗೆ ಧೈರ್ಯ ತುಂಬೋದು, ಶಕ್ತಿ ತುಂಬೋದು, but monetary support it's matter.
hmm hmm hmm
ಯಾಕಂದರೆ ಈಗ ಒಂದು ಎಕ್ಸಾಂಪಲ್, ಶಾಲೆಯ ಫೀಸ್ ಕಟ್ಟಬೇಕಂದ್ರೂ ಸಹಿತ ಒಂದು ಮಾನಿಟರಿ ಸಪೋರ್ಟ್ ಬೇಕೇ ಬೇಕು.
ಹ್ಮ್ ಹೌದು ಹ್ಮ್ ಹೌದು.
ಆ ಥರ ತುಂಬ ಜನ ಇದ್ದಾರೆ.
ನೀವು ಮಕ್ಕಳ ವಿದ್ಯಾಭ್ಯಾಸ ಅಂದಾಗ ಅವ್ರಿಗೆ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡೋದಿರ್ಬೋದು, ಕಷ್ಟ ಅಂತ ಬಂದವ್ರಿಗೆ ಸ್ಪಂದನೆ ಮಾಡೋದಿರ್ಬೋದು, ಇದಕ್ಕೆ ಏನಾದ್ರೂ ಪ್ರೇರಣೆ ಅನ್ನೋದಾಯ್ತಾ? ಆಂತರಿಕವಾಗಿ ಅನ್ನಿಸ್ತಾ ಇರತ್ತೆ, ನಾಲ್ಕು ಜನಕ್ಕೆ ಉಪಕಾರ ಮಾಡಬೇಕು, ಈ ಜೀವ ಅಂತ ಭಗವಂತ ಕೊಟ್ಟಿದ್ದಾನೆ, ಈ ತರದ ಭಾವನೆಯಿಂದ ಬರುತ್ತಾ ಹೇಗದು ಅಂತ?
ಇದು ಅಂತರ್ಮನೋಕುಲಕ್ಕೆ ಸಂಬಂಧಪಟ್ಟಿದ್ದಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಆ ಒಂದು ವ್ಯಕ್ತಿಯ ಅಂತರ್ಭಾವದಕ್ಕೆ ಸಂಬಂಧ, ಭಾವನೆಗೆ ಸಂಬಂಧ.
ನಿಜ.
It is completely emotional relationship ಅಂತ ಹೇಳ್ಬೋದು ನಾನು ಅದನ್ನು.
ಹ್ಮ್ ಹ್ಮ್ ಹ್ಮ್
ಎಮೋಷ್ನಲ್ ಆಗಿ ನಾವು ಒಬ್ಬ ವ್ಯಕ್ತಿಗೆ ಕನೆಕ್ಟ್ ಆದಾಗ, ಒಂದು ವಿಚಾರಕ್ಕೆ ಕನೆಕ್ಟ್ ಆದಾಗ, by hook or crook we have to do it ಅಂತ ಅನಿಸುತ್ತದೆ.
ಹ್ಮ್ hmm ಹ್ಮ್
ಒಂದು ಎಮೋಷ್ನಲಿ ಕನೆಕ್ಷನ್ ಆಗುವಂಥದ್ದು ಅಂತಲೂ ಸಹಿತ ಹೇಳ್ಬೋದು.
ಹ್ಮ್
ಅದರಿಂದ ಏನಾಗುತ್ತೆ, ಧರ್ಮದಿಂದ ಧರ್ಮವನ್ನ, ಅದರಲ್ಲೂ ಒಂದು ಸ್ವಾರ್ಥ ಇರುತ್ತೆ ಒಬ್ಬ ವ್ಯಕ್ತಿಗೆ.
ಹೌದು
ನಾನೊಬ್ಬರಿಗೆ ಧರ್ಮ ಮಾಡೋದು, ಭಗವಂತ ನನಗೆಲ್ಲೋ ಒಂದು ಕಡೆ ಧರ್ಮವನ್ನ ಕೊಡ್ತಾನೆ ಅನ್ನುವಂಥ ಒಂದು ನಂಬಿಕೆ.
<laughs> ಹೌದು ಹೌದು ಹೌದು
ನಮ್ಮ ಸನಾತನ ಧರ್ಮವೇ ಒಂದು ನಂಬಿಕೆ.
ಹೌದು.
ನಾವು ನಡೀತಿರೋದು ಒಂದು ನಂಬಿಕೆಯ ಮೇಲೆ.
ಹ್ಮ್ ಹ್ಮ್
Trust will settle all our problem ಅಂತ ಹೇಳ್ತೀವಲ್ಲ, ನಾವೊಂದು ಧರ್ಮವನ್ನ ಕಾರ್ಯವನ್ನ ಮಾಡ್ತಾ ಇದ್ದೀವಿ ಅಂದಾಗ ಭಗವಂತ ನಮ್ಗೆ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಒಂದು ಸಹಾಯ ಮಾಡ್ತಾನೆ ಅನ್ನುವಂತಹ ಒಂದು ನಂಬಿಕೆ ಇಟ್ಟು ಈ ಸಂಕಲ್ಪವನ್ನ ಮಾಡಿ ಅಂತ ನಾನು ಹೇಳ್ತೇನೆ.
ಕರೆಕ್ಟ್. ಖಂಡಿತ ಖಂಡಿತ. ಹಾಗಾದ್ರೆ ನಿಮ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಧ್ಯಾತ್ಮಿಕ ಸಾಧನೆ ಅನ್ನೋದು ಬಹಳ ಮುಖ್ಯ ಅಂತ ಗೊತ್ತಾಯ್ತು. ಯಾಕೆ ಬೇಕು ಹಂಗಾದ್ರೆ?
ಮನುಷ್ಯನ ಒಂದು ಜೀವನದಲ್ಲಿ ಪ್ರತಿಯೊಬ್ಬರು ಜೀವನ ತನ್ನನ್ನು ತಾನು ಮರ್ತ್ಬಿಟ್ಟಿರ್ತಾನೆ.
ಹೌದು.
ತನ್ನನ್ನು ತಾನು ಯಾವಾಗ ಮರ್ತಿರ್ತಾನೆ, ಆತನಿಗೆ ಒಂದು ಏನೋ ಬೇಕು, they need something to explore themself.
ಹ್ಮ್.
ಆತನ ಜೀವನದಲ್ಲಿ ಯಾವುದಾದ್ರೂ ಒಂದು ಕ್ಷಣ ಆಗಿರ್ಬೋದು, ಯಾವುದಾದ್ರೂ ಒಂದು ವೇಳೆ ಆಗಿರ್ಬೋದು, ಯಾವುದಾದ್ರೂ ಆತನಿಗೆ ಒಂದು ಧ್ಯಾನದ ಒಂದು ಪ್ರಮುಖ ಅಧ್ಯಾಯ ಬೇಕೇ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಯಾವಾಗ ಆತನನ್ನು ಆತ ಮರಿತಾನೆ, ಆತನ ಆರೋಗ್ಯದ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ.
ಹೌದು.
ಯಾವಾಗ ಆತನ ಮನೋ ಇಚ್ಛೆಯ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ, ಆತನ ಮನಸ್ಥಿತಿಯ ಮೇಲೆ ಎಫೆಕ್ಟ್ ಆಗುತ್ತೆ. ಅದು ಆತನಿಗೆ ಸಂಬಂಧಪಟ್ಟ ಪ್ರತಿಯೊಂದು ವ್ಯಕ್ತಿಗಳ ಮೇಲೆ ಅದು ಪ್ರಚೋದನಕಾರಿಯಾಗಿ ಪರಿಣಾಮ ಬೀಳುತ್ತೆ.
ಸೂಪರ್.
ಅಂತಹ ಸಂದರ್ಭದಲ್ಲಿ ಅದನ್ನ ಆತ ತಡೆಗಟ್ಟಬೇಕು.
ಹ್ಮ್
ಇದು ಆತನಿಗೋಸ್ಕರನೇ ಮಾಡೋದು.
ಹ್ಮ್ ಹ್ಮ್.
ಧ್ಯಾನ ಆಗಿರಲಿ, ಒಂದು ಪರಮಾತ್ಮನಲ್ಲಿ ಲೀನವಾಗೋದು ಅಂತ ಹೇಳ್ತೀವಿ ನಾವು ಅದನ್ನ.
ನಿಜ.
ಯಾಕಂದ್ರೆ ಮನುಷ್ಯ ಜೀವನವೇ ಸ್ವಾರ್ಥ ಜೀವನ.
ಹ್ಮ್.
ನಾನು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ.
ಹ್ಮ್
ಯಾಕಂದ್ರೆ ಮನುಷ್ಯ ಜೀವನ ಒಂದು ಸ್ವಾರ್ಥ, ಪ್ರತಿಯೊಂದರಲ್ಲೂ ಒಂದು ಸ್ವಾರ್ಥವನ್ನ ಕಂಡುಹಿಡಿಯುವಂಥ ಜೀವನನೇ ಮನುಷ್ಯ ಜೀವನ.
ಹ್ಮ್.
ಸೊ ಇದರಲ್ಲೂ ಒಂದು ಆಧ್ಯಾತ್ಮಿಕ ಜೀವನ ಒಂದು ಸ್ವಾರ್ಥ ಏನಪ್ಪ ಅಂದ್ರೆ ಪರಮಾತ್ಮನಲ್ಲಿ ಲೀನವಾಗುವ ಒಂದು ಸ್ವಾರ್ಥ.
ಹ್ಮ್ ಹ್ಮ್ ಹ್ಮ್. ನಿಜ.
ಯಾಕೆಂದ್ರೆ ಯಾವಾಗ ನಮ್ಮ ಒಂದು ಧ್ಯಾನದ ರೂಪದಲ್ಲಿ, ಧ್ಯಾನದಲ್ಲಿ ಜ್ಞಾನವನ್ನ ಕಂಡೆ, ಒಂದು ನಮ್ಮ ಧ್ಯಾನದಲ್ಲಿ ಜ್ಞಾನವನ್ನ ಯಾವಾಗ ನಾವು ಕಂಡುಕೊಳ್ತೀವಿ, ಆಗ ನಮ್ಮ ಒಂದು ವರ್ಕ್ ಪ್ರೆಷರ್ ಆಗಿರ್ಬೋದು, ನಮ್ಮ ಒಂದು ಸಾಂಸಾರಿಕ ಜೀವನದ ಒತ್ತಡ ಆಗಿರ್ಬೋದು, ನಮ್ಮ ಒಂದು ಜನಜೀವನದ ಒತ್ತಡ ಆಗಿರ್ಬೋದು, ಪ್ರತಿಯೊಂದನ್ನು ಸಹಿತ ಸುಮಾರಾಗಿ ಅಂದರೆ ಚಾಕು ಚೊಕ್ಕತೆಯಿಂದ ನಾವು ಅದನ್ನು ಸಮತೋಲನೆ ಮಾಡಬಹುದು.
ಹ್ಮ್. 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 ಸೂಪರ್. ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಧ್ಯಾನ ಅನ್ನೋದು ಅದೇ ಇಂಪಾರ್ಟೆಂಟ್ ಏನಂದ್ರೆ ಕಂಟ್ರೋಲಿಂಗ್ ಅವರ್ ಸೆಲ್ಫ್, ನಮ್ಮ ಒಂದು ಕೋಪವನ್ನು ಹಿಡಿತ ಮಾಡುವಂಥದ್ದಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್
ಯಾಕಂದರೆ ಮಾತಿನಲ್ಲಿ ಹಿಡಿತಾ ಇರಬೇಕಂತೆ, ಕೋಪದಲ್ಲೂ ಹಿಡಿತಾ ಇರ್ಬೇಕಂತೆ. ಯಾವಾಗ ಮಾತನಾಡ್ತೀವಿ, ಯಾವಾಗ ಕೋಪದಿಂದ ಮಾತಿನಲ್ಲಿ ಯಾವುದೇ ರೀತಿಯ ಒಂದು ಫಿಲ್ಟರ್ ಇಲ್ದಲೆ ಮಾತಾಡ್ಬಿಡ್ತೀವಿ, ಅದು ಕೆಲವೊಬ್ಬರಿಗೆ ಕೆಲವು ಕ್ಷಣದಲ್ಲಿ ಅದು ಆತನಿಗೇನೆ ಕೆಲವೊಂದು ತೊಂದರೆಯನ್ನು ತಂದುಕೊಡುತ್ತೆ.
ಹ್ಮ್. ಹೌದು, ನೋವು ತರ್ಬೋದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ವ್ಯಕ್ತಿಗೆ ಯಾರು ಮಾತಾಡಿದ್ರೆ ಅವ್ರಿಗೇನೆ ಅದು ತೊಂದರೆಯನ್ನು ತಂದುಕೊಡುತ್ತೆ.
ಹ್ಮ್
ಅಂತಹ ಸಂದರ್ಭದಲ್ಲಿ ಈ ಥರ ಒಂದು ಧ್ಯಾನಕ್ಕೆ ಭಗವಂತನ ಒಂದು ಮೊರೆಗೆ ನಾವು ಹೋದಾಗ ಅದೆಲ್ಲ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳಿಂದ ನಾವು ದೂರವಾಗಿ ಸಕಾರಾತ್ಮಕ ಭಾವನೆಗೆ ನಮ್ಮ ಚಿಂತಾಜನಕವಾಗ್ತೀವಿ.
ಹ್ಮ್.
ಮತ್ತು ವಿಶೇಷವಾಗಿ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ಮನಸ್ಸು ಆಧ್ಯಾತ್ಮಿಕ ಕಡೆ ವಾಲೋದ್ರಿಂದ ಈ ಥರ ಕೆಲವೊಂದು ಮನೋಭಾವಗಳು ಉತ್ಪತ್ತಿ ಆಗುತ್ತೆ.
ಖಂಡಿತ.
I can do something for the society, ಏನಾದ್ರು ಒಂದು ಮಾಡಬೇಕು. ಭಗವಂತನಲ್ಲಿ ಲೀನ ಅಂದರೆ ಅದೇ, ಭಗವಂತ ಒಂದೇ ಮಾತ್ರ, ನೀನು ಇನ್ನೊಬ್ಬರಿಗೆ ಹಸಿದವರಿಗೆ ಅನ್ನವನ್ನು ಕೊಟ್ಟಾಗ ಭಗವಂತ ತೃಪ್ತಿ ಆಗ್ತಾನಂತೆ.
ನಿಜ.
ಯಾವಾಗ ಹಸಿದ ವ್ಯಕ್ತಿಗೆ ಅನ್ನವನ್ನು ಕೊಡುವಂಥ ಭಾವನೆ ಬರಬೇಕು ಅಂದರೆ ಸನಾತನ ಧರ್ಮದ ನಡೆ ಅಂದರೆ ಈಗಲೂ ಸಹಿತ ವಿದೇಶಿಗರು ನಮ್ಮ ಸನಾತನ ಧರ್ಮವನ್ನು ಅಳವಡಿಸ್ತಿದ್ದಾರೆ.
ಹ್ಮ್. ಹ್ಮ್.
ಮೊನ್ನೆ ತಾನೇ ಕುಂಭಮೇಳ ನಡೀತಾ ಇದೆ ಈಗ.
ಹೌದು
ಇಲ್ಲಿ ಆಲ್ಮೋಸ್ಟ್ ವಿದೇಶಿಯರು ಬಂದು ಅಲ್ಲಿ ಕುಂಭ ಸ್ನಾನವನ್ನು ಮಾಡಿ ಅಲ್ಲಿನ ಪವಿತ್ರತೆಯನ್ನು, ಅಲ್ಲಿನ ಒಂದು ಪಾವಿತ್ರತೆಯನ್ನು ತಮಗೂ ಸಹಿತ ತಗೊಂಡು ಹೋಗ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್.
ದ ರೀಸನ್ is ನಮ್ಮ ಧರ್ಮಕ್ಕೆ ಅಷ್ಟು ಶಕ್ತಿ ಇದೆ, ನಮ್ಮ ಬೆಳವಣಿಗೆ ಅಷ್ಟು ಶಕ್ತಿ ಇದೆ, ನಮ್ಮ ಒಂದು ಆಧ್ಯಾತ್ಮಿಕವಾದಂತಹ ಬೆಳವಣಿಗೆ ಅಂತಲೂ ಸಹಿತ ನಾವು ಅದನ್ನು ಹೇಳ್ಬೋದಾಗುತ್ತೆ.
ನಿಜ ನಿಜ. ಖಂಡಿತ ಖಂಡಿತ ಖಂಡಿತ. ನೀವೀಗ ಮಾತಾಡ್ಬೇಕಾದ್ರೆ ಆಧ್ಯಾತ್ಮಿಕ ಸಾಧನೆ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೆ ಆಂತರಿಕವಾಗಿ ಮುಖ್ಯ ಅನ್ನೋದು ಗೊತ್ತಾಯ್ತು. ಅದ್ರ ಜೊತೆಗೆ ಸಮಾಜಮುಖಿ ಕಾರ್ಯಗಳು ಅಂದಾಗ ನೀವು ಆಧ್ಯಾತ್ಮಿಕ ಸಾಧನೆಯಲ್ಲಿ ನಿಮ್ಮ ಸಾಧನೆಯನ್ನು ನಡೆಸ್ತಾ ಇದ್ದೀರಿ, ಜೊತೆಗೆ ಸಮಾಜಮುಖಿಯಾಗೂ ಕೆಲಸವನ್ನ ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ ಇಲ್ಲಿ ಒಂದಷ್ಟು ಜನರ ಸಹಕಾರ ಅನ್ನೋದು ಖಂಡಿತ ಬೇಕಾಗತ್ತೆ. ನಿಮ್ಮದೇ ಆದಂತಹ ಸಿಬ್ಬಂದಿ ಇರ್ಬೋದು, ಸಹೋದ್ಯೋಗಿಗಳಿರ್ಬೋದು, ಅಥವಾ ಸ್ನೇಹಿತರು, ಮಿತ್ರರು, ಯಾರೋ ನೀವು ಸಹಾಯ ಮಾಡ್ತಿದ್ದೀರಿ ಅಂದ್ರೆ ನಾನು ನನ್ನ ಕೈಲಾದ್ ಕೊಡ್ತೀನಿ, ಮುಂದುವರಿರಿ ಅಂತ ಹೇಳೋರು ಇರ್ಬೋದು. ಈ ಸಹಕಾರ ಹೆಂಗೆ ಸಿಕ್ಕಿದೆ ನಿಮ್ಗೆ?
ಇಲ್ಲಿ ವಿಶೇಷವಾಗಿ ನಾವು ಇದುವರೆಗೂ ಸಹಿತ ನಾವು ಯಾರಿಗೂ ಸಹಿತ ನಿಮ್ಮ ಕಡೆಯಿಂದ ಸಹಾಯ ಬೇಕು ಅಂತಲೂ ಹೋಗಿಲ್ಲ, ಸಹಾಯನೂ ತಗೊಂಡಿಲ್ಲ.
ಹಾ, ಸೂಪರ್. ಹ್ಮ್
ಸೊ ಭಗವಂತ ನಮಗೇನು ಶಕ್ತಿ ಕೊಟ್ಟಿದ್ದಾನೆ, ಇದು ನನ್ನ ಮನಸ್ಸಿಗೆ ಬಂದಂತಹ ಮಾತು.
ಹ್ಮ್.
ನಾವು ಇನ್ನೊಬ್ಬರ ಹತ್ರ ಹೋಗಿ ನೀನು ಮಾಡು ನೀನು ಮಾಡು ಅಂತ ಹೇಳೋದ್ಕಿಂತ ನನ್ನ ಮನಸ್ಸಿಗೆ ನನಗೆ ಏನು ಭಗವಂತ ಶಕ್ತಿ ಕೊಟ್ಟು ನನ್ನ ಕೈಲಿ ಏನಾಗುತ್ತೆ ನಾನು ಅದನ್ನು ಮಾಡ್ತೀನಿ ವಿನಃ ನಾವು ಇನ್ನೊಬ್ಬರ ಹತ್ರ ಇಸ್ಕೊಂಡು ಇದುವರೆಗೂ ಯಾವುದೇ ರೀತಿಯಲ್ಲೂ ಸಹಿತ ಮಾಡೋಕ್ಕೆ ಹೋಗಿಲ್ಲ.
ಹೇಳೋದಕ್ಕೆ ಆಗಲ್ಲ. ಹ್ಮ್ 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 ಹ್ಮ್
ಅದು ನನಗದು ಬಂದೂ ಇಲ್ಲ ಆ ವಿಚಾರ.
ಹ್ಮ್ ಹ್ಮ್ ಹ್ಮ್
ನನ್ನ ಅಸ್ತಿತ್ವದಲ್ಲಿ ಏನಿದೆ, ಆಗಲೇ ಒಂದು ಮಾತು ಹೇಳಿದೆ, ಭಗವಂತ ನಾನು ಕೊಟ್ಟಿರುವಂಥ ಭಿಕ್ಷೆಯಲ್ಲಿ ಆ ಭಿಕ್ಷೆಯಲ್ಲಿ ಇನ್ನೊಬ್ರಿಗೂ ಒಂದು ಭಿಕ್ಷೆ ಕೊಡುವಂಥ ಶಕ್ತಿ ಕೊಡಲಿ ಸಾಕು.
ಹ್ಮ್ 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 ಹ್ಮ್
ಅದು ಬಿಟ್ಟು ಇನ್ನೊಬ್ಬರ ಒಂದು ವಿಚಾರಗಳನ್ನು ತಗೊಂಡು ಅದರಿಂದ ಮಾಡಿ ತಗೊಳ್ಳುವಂಥ ಅವಶ್ಯಕತೆನೂ ಇಲ್ಲ, ಅದು ಬೇಕಾಗೂ ಇಲ್ಲ ಅಂತಲೂ ಹೇಳ್ತೇನೆ.
ಹ್ಮ್ ಹ್ಮ್. ಖಂಡಿತ. ಕುಟುಂಬ ಅಂದಾಗ ಕುಟುಂಬದ ಸಹಕಾರ ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಟರ್ನಿಂಗ್ ಪಾಯಿಂಟ್ಗಳಾಗಿದ್ದಾವೆ. ತಾಯಿ ಆಶೀರ್ವಾದ ಇದ್ರೂ ಕೂಡ, ಕುಟುಂಬದ ನಿಮ್ಮ ಪೂರ್ವಿಕರ ಸಹಕಾರ ಇದ್ರೂ ಕೂಡ, ಸದ್ಯದ ಸಿಚುವೇಶನ್ ಅಲ್ಲಿ ಈ ಫೀಲ್ಡಿಗೆ ಹೋಗ್ತಿದ್ದೀರಾ, ಈ ಆಧ್ಯಾತ್ಮಿಕ ಸಾಧನೆ ಅಂದಾಗ ಬೇಕಾ ಬೇಡವಾ, ಈ ಥರದೊಂದಷ್ಟು ಗೊಂದಲಗಳು ಕುಟುಂಬದ ಸದಸ್ಯರಲ್ಲಿರ್ಬೋದು. ಆ ಪರಿಸ್ಥಿತಿನ ಹೆಂಗ್ ನಿಭಾಯಿಸಿದ್ರೆ, ಅವ್ರು ಹೆಂಗ್ ಸಹಕಾರ ಕೊಟ್ರು?
ವಿಶೇಷವಾಗಿ ನಮ್ಮ ಕುಟುಂಬನೇ ಆಧ್ಯಾತ್ಮಿಕ ಕುಟುಂಬ ಅಂತ ಹೇಳಿದೆ.
ಹಾ.
ವಂಶ ಪಾರಂಪರ್ಯವಾಗಿ ನಮ್ಮ ಒಂದು ತಂದೆಯವರಾಗಿರ್ಬೋದು, ನಮ್ಮ ತಾತನವರಾಗಿರ್ಬೋದು, ಅವರ ಒಂದು ತಂದೆಯವರಾಗಿರ್ಬೋದು, ಪ್ರತಿಯೊಬ್ಬರೂ ಸಹಿತ ವಂಶ ಪಾರಂಪರ್ಯವಾಗಿ ಜ್ಯೋತಿಷ್ಯ ಸಲಹೆಗಳನ್ನು ಕೊಡ್ತಾ ಇರೋದ್ರಿಂದ ಅದು ಅಷ್ಟು ನಮಗೆ ಕಷ್ಟ ಏನು ಅನಿಸಿಲ್ಲ.
ಹ್ಮ್ ಹ್ಮ್
ಯಾಕಂದರೆ they told only one decision, whatever you take we are ready for that.
hmm Hmm
But ಏನೇ ಮಾಡು ಒಳ್ಳೇದು ಮಾಡು,
ಹ್ಮ್
ಸಮಾಜಕ್ಕೆ ಒಳ್ಳೆ ಮಾಡುವಂತಹ ಕೆಲಸಕ್ಕೆ ಮಾತ್ರ ಕೈ ಹಾಕನ್ನುವಂತಹ ಒಂದು ಸಾಲೆ ಇಲ್ಲಿಯವರೆಗೂ ಬರಲಿಕ್ಕೆ ಕಾರಣ.
ಹ್ಮ್ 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 ಹ್ಮ್. ಖಂಡಿತ ಇವತ್ತು ಈ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಿ, ಸಾಧಕರು ಅಂತ ಅನ್ನಿಸ್ಕೋತಾ ಇದ್ದೀರಿ, ನಾಲ್ಕು ಜನಕ್ಕೆ ಉಪಕಾರ ಮಾಡ್ತಾ ಇದ್ದೀರಿ, ಆತ್ಮತೃಪ್ತಿ ಅನ್ನೋದು ಸಿಗ್ತಾ ಇದೆಯಾ?
ಆತ್ಮತೃಪ್ತಿ ಅನ್ನುವಂತಹ ಒಂದು ಶಬ್ದವೇ ತುಂಬ ದೊಡ್ಡ ಶಬ್ದ ಅಂತ ಹೇಳ್ತೇನೆ.
ಹ್ಮ್ ಹ್ಮ್
ಮನುಷ್ಯನ ಜೀವನ, ನಾವು ಒಬ್ಬ ನರ ಮನುಷ್ಯರೇ.
ಹ್ಮ್
ಆತ್ಮತೃಪ್ತಿ ಅನ್ನುವಂಥದ್ದು ಸಿಗುವಂಥದ್ದು
ಹ್ಮ್
ಯಾವಾಗ ಮೋಕ್ಷದ ಕಾಲ ಬಂದಾಗ.
ಹ್ಮ್
ಮೋಕ್ಷ ಅನ್ನುವಂಥ ಭಗವಂತ ಇನ್ನೂ ನಮಗೆ ಟೈಮ್ ಕೊಡ್ತಾ ಇದ್ದಾನೆ.
ಹ್ಮ್
You have to do something for the society ಅಂತ.
ಹ್ಮ್
ಪ್ರತಿಯೊಂದು ಕೆಲಸವನ್ನು ಮುಗಿಸಿದ ಮೇಲೆ ಮೋಕ್ಷದ ಕಾಲ ಯಾವಾಗ ಬರುತ್ತೆ, ಆವಾಗ ಒಂದು ತೃಪ್ತಿಕರವಾದಂತಹ ಜೀವನವನ್ನು ಮಾಡದೆ ಅನ್ನುವಂತಹ ಭಗವಂತ ಅಲ್ಲಿ ನಿರ್ಧಾರ ಮಾಡ್ತಾನೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಈ ಆಧ್ಯಾತ್ಮಿಕ ಸಾಧನೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಯಾಕೆ ಮುಖ್ಯ, ನಿಮ್ಮ ಸಾಧನೆ ಮತ್ತು ಸಮಾಜಮುಖಿಯಾಗಿ ನಿಮ್ಮ ನೀವು ಹೇಗೆ ತೊಡಗಿಸ್ಕೊಂಡಿದ್ದೀರಿ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನನ್ನ ಆರಾಧ್ಯ ದೈವ ಆಗಿರುವಂಥ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಿ ಪ್ರತಿಯೊಬ್ಬರಿಗೂ ಸಹಿತ ವೀಕ್ಷಕ ಬಂಧುಗಳಿಗೆ ಆರೋಗ್ಯ, ಆಯಸ್ಸು, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸರ್ವ ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಅರುಣ್ ಶರ್ಮಾ ಗುರುಗಳು ಭಾಗಿಯಾಗಿದ್ರು. ಪ್ರತಿಯೊಬ್ಬರ ಜೀವನದಲ್ಲಿ ಆಧ್ಯಾತ್ಮಿಕ ಸಾಧನೆ ಅನ್ನೋದು ಯಾಕೆ ಮುಖ್ಯ ಅನ್ನೋದನ್ನ ತಿಳಿಸ್ಕೊಡೋದರ ಜೊತೆಗೆ ಅವರ ಜೀವನದ ಹಲವಾರು ಏರಿಳಿತಗಳು ಮತ್ತು ತಾಯಿ ಜಗನ್ಮಾತೆಯ ಆಶೀರ್ವಾದದಿಂದ ಈ ಆಧ್ಯಾತ್ಮಿಕ ಸಾಧನೆ ಹೇಗೆಲ್ಲ ಆಯ್ತು ಅನ್ನೋದನ್ನ ತಿಳಿಸ್ಕೊಟ್ರು. ಸನಾತನ ಧರ್ಮದ ರಕ್ಷಣೆಯನ್ನ ಮಾಡೋದು ಪ್ರತಿಯೊಂದು ಯುವ ಸಮೂಹದ ಹೊಣೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ನಮ್ಮ ಕೈಲಾದ ಮಟ್ಟಿಗೆ ಸಮಾಜಕ್ಕೆ ಸೇವೆಯನ್ನ ಮಾಡೋಣ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಈ ಕಾರ್ಯಕ್ರಮದ ಮೂಲಕ ರವಾನೆ ಮಾಡಿದ್ದಾರೆ. ಅವರ ಮುಂದಿನ ಯೋಚನೆಗಳಿಗೆ ಶುಭವಾಗ್ಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.